ಓಂ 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 ಆಧಾರ್ ಕಾರ್ಡೆ ಆಧಾರ, ಸಿದ್ದರಾಮಯ್ಯನ ಸರ್ಕಾರ. ಓಂ ಉಚಿತವಾಗಿದೆ ಸಂಚಾರ, ದಾರಿ ಖರ್ಚಿಗೆ ಎರಡು ಸಾವಿರ. ಹೇ ಡಿ ಕೆ ಸರ, ಸಿದ್ದು ಸರ, ಬಸ್ಸಿಗೆ ಬಾ. ಈ ಬಸ್ಗಳ ಭರ್ತಿಯ ನೋಡು ಬಾ. ನೀಗಿಸು ಬಸ್ಗಳ ಅಭಾವ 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 ಅಭಾವ. ಮಹಾನಗರ ಸಾರಿಗೆ ತುಂಬ ಸ್ತ್ರೀಕಾರನಾದ. ಓಂ ಓಂ ಆಧಾರ್ ಕಾರ್ಡೆ ಆಧಾರ, ಸಿದ್ದರಾಮಯ್ಯನ ಸರ್ಕಾರ. ಓಂ ಅನ್ನರಾಮಯ್ಯನ ನಿರ್ಧಾರ, ಹಸಿದ ಜೀವಕ್ಕೆ ಆಹಾರ. ನಾರ್ಮಲ್ ಬಸ್ಸೇ ಸಾಕು ನಮಗೆ, ಎ ಸಿ ಓ ಸಿ ಬೇಡ. ಆಧಾರ್ ಕಾರ್ಡು ತೋರ್ಸೋಣ ಸಾಕು, ಕಾಸು ಗೀಸು ಬೇಡ. ಸಿದ್ದು ನಮ್ಮ ದೈವ, ಡಿ ಕೆ ನಮ್ಮ ಭಾವ ಎಂಬ ಹೊಸ ಮಂತ್ರ ನಮ್ಮ ಮನವ ತುಂಬಿಸೋ. ಓಂ ಆಧಾರ್ ಕಾರ್ಡೆ ಆಧಾರ, ಸಿದ್ದರಾಮಯ್ಯನ ಸರ್ಕಾರ. ಓಂ ಪ್ರತಿ ಮನೆಯಲ್ಲೂ ಪ್ರೀ ಪವರು, ಸಿದ್ದರಾಮಯ್ಯನೇ ನಮ್ದ್ಯಾರು. ಸಿದ್ದು ಹೇಳೋ ಕೋಲಾರದಲ್ಲಿ ಅಂತರ್ಗಂಗೆ ನೋಡು, ಡಿ ಕೆ ತೋರೋ ದಾರಿಯಲ್ಲಿ ಕೋಟಿಲಿಂಗ ನೋಡು. ನೋಡ್ದ ಎಲ್ಲ ಜಾಗ ನೋಡ ಬನ್ನೀಗ, ಬಸ್ಸು ತುಂಬ ರಶ್ಶು, ವಿಂಡೋ ಸೀಟೇ ಕರುಣಿಸೋ.